ಸ್ನೇಹಿತರೆ, ರೇಷನ್ ಕಾರ್ಡ್ದವರಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ ನೋಡಿ. KS ಮುನಿಯಪ್ಪನವರು 10 ಕೆಜಿ ಅಕ್ಕಿಯನ್ನ ಕೊಡ್ತಾನಂತ ತಿಳಿಸ್ಕೊಟ್ಟಿದ್ರು. ಈಗ ಹಣ ಕೂಡ ಬಂದ್ ಮಾಡಿದ್ದಾರೆ. ಆ ಒಂದು ಹಣ ಬಂದ್ ಮಾಡಿ 10 ಕೆಜಿ ಅಕ್ಕಿಯನ್ನ ಕೊಡ್ತಾನಂತ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಈಗ ಮತ್ತೊಂದು ಹೊಸ ರೂಲ್ಸ್ ಪ್ರಕಾರ 10 ಕೆಜಿ ಬದಲಿಗೆ 15 ಕೆಜಿ ಅಕ್ಕಿ ಕೊಡ್ತಿದ್ದಾರೆ ಮಾರ್ಚ್ ತಿಂಗಳಿಂದ. ಇದೊಂದು ಭರ್ಜರ್ ಗುಡ್ ನ್ಯೂಸ್. ತುಂಬಾ ಜನ ಅಭ್ಯರ್ಥಿ ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ನಾನು ಕೂಡ ಮೊದಲಿಗೆ ನಂಬಿದ್ದಿಲ್ಲ. ಆ ಒಂದು ಆಹಾರ ಇಲಾಖೆ ಅಧಿಕಾರಿಗಳು ಕೇಳಿದಾಗ ಮಾಹಿತಿ ಗೊತ್ತಾಯ್ತು, ಇದು ನಿಜ ಇದೆ ಅಂತೇಳಿ. ಆದ್ರೆ ಈ ಒಂದು ಕೆಲಸ ಮಾಡ್ಲೇಬೇಕು ಪ್ರತಿಯೊಬ್ಬರು ರೇಷನ್ ಕಾರ್ಡ್ದಾರರು. ಇಂಥವ್ರಿಗೆ ಈ ರೀತಿಯಾಗಿ 15 ಕೆಜಿ ಸಿಕ್ಕೇ ಸಿಗತ್ತೆ, ಪ್ರತಿಯೊಬ್ಬರಿಗೂ ಸಿಗತ್ತೆ. ಆದ್ರೆ ಈ ಒಂದು ಕೆಲಸ ಮಾಡ್ಲೇಬೇಕು. ಆ ಒಂದು ಕೆಲಸ ಯಾವುದು? ಅದೇ ರೀತಿಯಾಗಿ ಈ ಒಂದು ನ್ಯಾಯಬೆಲೆ ಅಂಗಡಿಯವರು ನಿಮ್ಗೆ ತುಂಬಾ ಜನ ಮೋಸ ಮಾಡ್ತಾರೆ. ಈಗ ಮಾರ್ಚ್ ತಿಂಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಮೋಸ ಮಾಡ್ತಾರೆ. ಯಾಕಂದ್ರೆ ಸರ್ಕಾರದಿಂದ ನಿಮ್ಗೆ 10 ಕೆಜಿ ಅಕ್ಕಿ ಬಂದಿದೆ, 10 ಕೆಜಿ ತಗೋ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ವಿಷಯ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅಲ್ಲಿ ನಿಮ್ಗೆ 15 ಕೆಜಿ ಅವರು ಲೂಟಿ ಮಾಡ್ತಾರೆ. ದಯವಿಟ್ಟು ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮಾರ್ಚ್ ದಿನಲ್ಲಿ ಕರೆಕ್ಟ್ ಆಗಿ 15 ಕೆಜಿ ಅಕ್ಕಿ ಬರಲೇಬೇಕು. ಇಲ್ಲ ಅಂದ್ರೆ ಆಹಾರ ಇಲಾಖೆ ಅಧಿಕಾರಿ ನಂಬರ್ ಇರ್ತಾವಲ್ಲ, ಅದಕ್ಕೆ ಕಾಲ್ ಮಾಡಿ ಹೇಳ್ಬೇಕಾಗತ್ತೆ. ಒಂದೊಂದಾಗಿ ತಿಳಿಸ್ಕೊಡ್ತಾನೆ ಪ್ರತಿಯೊಂದು ಮಾಹಿತಿ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಬಂದಿರುವಂಥ ಮಾಹಿತಿ ಪ್ರಕಾರ ನಿನ್ನೆನೆ ಸಭೆಯಲ್ಲಿ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರು 10 ಕೆಜಿ ಅಕ್ಕಿಯನ್ನ ಕೊಡ್ತಾನೆ ಅಂತ ಹೇಳಿದ್ದಾರೆ. ಅಂದ್ರೆ ಫೆಬ್ರವರಿ ತಿಂಗಳಲ್ಲಿನೇ ಸುಮಾರು ಈ ಒಂದು 15 ತಾರೀಕು ಆದ್ಮೇಲೆ ಘೋಷಣೆ ಕೊಟ್ಟರು. ಆ ಅನ್ನ ಬಗ್ಗೆ ಹಣವನ್ನ ರದ್ದು ಮಾಡ್ತೇವೆ, ಅದ್ರ ಬಳಿಕ 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಘೋಷಣೆ ಕೊಟ್ಟಿದ್ದಾರೆ. ಅದನ್ನ ನಡ್ಕೊಂಡು ಕೊಡ್ಲೇಬೇಕು. ಈ ಒಂದು ತಿಂಗಳಲ್ಲಿ ತುಂಬಾ ಜನ ಆ ಒಂದು ರೇಷನ್ ತಗೊಂಡಿದ್ದಾರ, ಆಗ ಅವರು ಘೋಷಣೆ ಕೊಟ್ಟಿದ್ದಾರೆ. ಮುಂಚಿತವಾಗಿ ಕೊಟ್ಟಿತ್ತಂದ್ರೆ ಈಗ ಮತ್ತೆ ಗಾಡಿ ತಂದು, ಅಂದ್ರೆ ಆ ಒಂದು ಟ್ರಕ್ಗಳನ್ನ ತಂದು ಮತ್ತೆ ಆ ಒಂದು ಮಾಲನ್ನ ಇಳಿಸಿ ಅಕ್ಕಿಗಳನ್ನ ಇಳಿಸಿ ಮತ್ತೆ ಕೊಡೋದಕ್ಕೆ ತುಂಬಾ ತಡ ಆಗತ್ತೆ. ಆದ ಕಾರಣ ಈಗ ಅರ್ಧ ಜನ ಆ ಒಂದು ರೇಷನ್ ತಗೊಂಡಿದ್ದಾರೆ, ಅರ್ಧ ಜನರಿಗೆ ಗೊತ್ತಿದ್ದಿಲ್ಲ. ಈಗ ಅರ್ಧ ಜನ ತಗೊಂಡಿದ್ದಾರೆ ನೋಡಿ. ಈಗ 5 ಕೆಜಿ ಅಕ್ಕಿ ಅಷ್ಟೇ ತಗೊಂಡಿದ್ದಾರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ. ಈಗ ಇದೇ ತಿಂಗಳಲ್ಲಿ ಘೋಷಣೆ ಕೊಟ್ಟಿದ್ದಾರೆ ಅವರು. ಏನಂದ್ರೆ ಇದೇ ತಿಂಗಳಿಂದ ನಿಮ್ಗೆ 10 ಕೆಜಿ ಅಕ್ಕಿ ಕೊಡ್ತೀವಂತ. ಆದ್ರೆ ಈಗ 10 ಕೆಜಿ ಅಕ್ಕಿ ಬದಲಿಗೆ 5 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಈ ಒಂದು ತಿಂಗಳದು 5 ಕೆಜಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, 10 ಕೆಜಿ ಇದೇ ತಿಂಗಳಲ್ಲಿ ಕೊಡ್ತಾನೆ ಅಂತ ಹೇಳಿದಾರಲ್ಲ, ಈ ಒಂದು ತಿಂಗಳಲ್ಲಿ 5 ಕೆಜಿ ಅಷ್ಟೇ ತಗೊಂಡಿದ್ದಾರೆ. ಅದರದ್ದು 5 ಕೆಜಿ, ಮುಂದಿನ ತಿಂಗಳು 10 ಕೆಜಿ. ಟೋಟಲ್ ಆಗಿ ಎಷ್ಟಾಯ್ತು? 15 ಕೆಜಿ. ಟೋಟಲ್ ಆಗಿ ನಿಮ್ಗೆ 15 ಕೆಜಿ ಮುಂದಿನ ತಿಂಗಳು ಸಿಗತ್ತೆ. ಇಲ್ಲಿ ಫೆಬ್ರವರಿ ತಿಂಗಳದು 5 ಕೆಜಿ, ಅದೇ ರೀತಿಯಾಗಿ ಮಾರ್ಚ್ ತಿಂಗಳದು 10 ಕೆಜಿ. ಟೋಟಲ್ ಆಗಿ ಒಬ್ಬೊಬ್ಬರಿಗೆ 15 ಕೆಜಿ ಅಕ್ಕಿ ಕೊಡತ್ತೆ. ಅಂದರೆ ಸರ್ಕಾರದಿಂದ ಅವರಿಗೆ ಕೊಟ್ಟೆ ಕೊಡ್ತಾರೆ 15 ಕೆಜಿ. ಇದು KH ಮುನಿಯಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ಎಲ್ಲಕ್ಕೆಲ್ಲ ರೇಷನ್ ತಗೊಂಡಿದ್ದಾರೆ, ಆ ಘೋಷಣೆ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಫೆಬ್ರವರಿ ತಿಂಗಳದು 5 ಕೆಜಿ, ಅದೇ ರೀತಿಯಾಗಿ ಮಾರ್ಚ್ ತಿಂಗಳದು 10 ಕೆಜಿ. ಟೋಟಲ್ ಆಗಿ ನಿಮ್ಗೆ ಮಾರ್ಚಿನಲ್ಲಿ ಎಷ್ಟು ಬರತ್ತೆ? 15 ಕೆಜಿ ಅಕ್ಕಿ ಬರತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ಕೆಲಸ ಅಂತೂ ಮಾಡ್ಬೇಕಾಗಿಲ್ಲ, ಇದಂತೂ ಯಾವುದೇ ರೂಲ್ಸ್ ಅಂದಿಲ್ಲ. ಆದ್ರೆ ಡೈರೆಕ್ಟ್ ಆಗಿ ಅಲ್ಲಿ ಏನ್ ಕೇಳ್ತಾರ ಅಂದ್ರೆ, ಒಬ್ಬೊಬ್ರು ನ್ಯಾಯಬೆಲೆ ಅಂಗಡಿಯಲ್ಲಿ 5 ಕೆಜಿ ಮಾರ್ಕೋತಾರೆ, ಅದನ್ನ ಗಮನಕ್ಕೆ ತಗೋಬೇಕಾಗತ್ತೆ. ನೀವು ಕೂಡ ಸರ್ಕಾರದಿಂದ 15 ಕೆಜಿ ಹೇಳಿದಾರೆ, ನೀವು ಯಾಕೆ 10 ಕೆಜಿ ಕೊಡ್ತಾ ಇದಾರೆ ಅಂತ ಕೇಳ್ಬೇಕಾಗತ್ತೆ. ಎಲ್ಲಿಯಾದ್ರೂ ಮೋಸ ಮಾಡ್ತಿದ್ರೆ ಆ ಒಂದು ನ್ಯಾಯಬೆಲೆ ಅಂಗಡಿ ಕ್ಯಾನ್ಸಲ್ ಇರತ್ತಲ್ಲ, ಸಾರಿ, ಆ ಒಂದು ಲೈಸೆನ್ಸ್ ಇರತ್ತಲ್ಲ, ಅದನ್ನ ಕ್ಯಾನ್ಸಲ್ ಮಾಡೋದಕ್ಕೆ ನಿಮಗೆ ಅವಕಾಶ ಇರತ್ತೆ. ಎಲ್ಲ ಒಂದು ಸಾರ್ವಜನಿಕರು ನೋಡ್ಬೇಕಾಗತ್ತೆ. ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ಬರತ್ತೆ. ಎಚ್ಚರದಿಂದ ತಗೋರಿ. ಯಾರಾದ್ರೂ ಕೊಡೋದಿಲ್ಲ ಅಂದ್ರೆ ನಿಮ್ಮಿರುವಂತ ಒಂದು ಆಹಾರ ಇಲಾಖೆ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಕಂಪ್ಲೇಂಟ್ ಮಾಡಿ ಅವ್ರು ಕೊಟ್ಟೆ ಕೊಡ್ತಾರೆ. ಕೊಡ್ಲಿಲ್ಲ ಅಂದ್ರೆ ಅವರೊಂದು ಅಂಗಡಿ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇರತ್ತೆ. ಮುಂದಿನ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ಕೊಡ್ಲೇಬೇಕು. ಇದೊಂದು ಅರ್ಥ ಮಾಡ್ಕೊಳ್ಳಿ. ಈ ಫೆಬ್ರವರಿ ತಿಂಗಳು 5 ಕೆಜಿ, ಆ ಮುಂದಿನ ತಿಂಗಳು 10 ಕೆಜಿ, ಟೋಟಲ್ ಆಗಿ 15 ಕೆಜಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ ಕೆಎಚ್ ಮುನಿಯಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿ ಇದ್ರ ಬಗ್ಗೆ ಹೇಗೆ ಅನಿಸ್ತು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ಒಂದೇ ತಿಂಗಳಲ್ಲಿ ಬರತ್ತೆ 15 ಕೆಜಿ, ಅದ್ರ ಮುಂದಿನ ತಿಂಗಳು 10 ಕೆಜಿ 10 ಕೆಜಿ 10 ಕೆಜಿ. ಯಾಕಂದ್ರೆ ಇದು ಬಾಕಿ ಇತ್ತಲ್ಲ 5 ಕೆಜಿ, ಈ ಒಂದು 5 ಕೆಜಿ ಆ ಒಂದು 10 ಕೆಜಿ 15 ಕೆಜಿ ಸಿಗತ್ತೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಮತ್ತು ಮಾರ್ಚ್ ಆಗನ ಏಪ್ರಿಲ್ ಇರೋದಲ್ಲ, ಅದೇ 10 ಕೆಜಿ ಸಿಕ್ಕೇ ಸಿಗತ್ತೆ. ಇನ್ನು 10 ಕೆಜಿ ಕೊಡ್ತಾ ಹೋಗ್ತಾರೆ 5 ವರ್ಷದ ತನಕ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾರಾದರೂ ಮೋಸ ಮಾಡಿದ್ರೆ ನಮಗೆ Instagram ದಲ್ಲಿ ಅದರದ್ದು ವಿಡಿಯೋ ಪ್ರೂಫನ್ನು ಕಳಿಸಿ, ನಾನೇ ಸ್ಟುಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ ಅದರ ಬಗ್ಗೆ.